ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇತ್ತೀಚಿನ ದಿನಗಳಲ್ಲಿ ದುನಿಯಾ ಕಾಸ್ಟ್ಲಿ ಅಂತ ಹೇಳ್ತಾರೆ. ಆದರೆ ಯಾವ ರೀತಿ ಕಾಸ್ಟ್ಲಿ, ಹೇಗೆ ಕಾಸ್ಟ್ಲಿ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಇವತ್ತಿನ ಮಕ್ಕಳು ಕಾಸ್ಟ್ಲಿ, ಇವತ್ತಿನ ಹೆಣ್ಣು ಮಕ್ಕಳು ಕಾಸ್ಟ್ಲಿ, ಇವತ್ತಿನ ಗಂಡಸರು ಕೂಡ ಕಾಸ್ಟ್ಲಿ. ಯಾಕೆಂದರೆ ಖರ್ಚು ವೆಚ್ಚಗಳು ಕಾಸ್ಟ್ಲಿ, ಹಾಗೆ ಹೊರಗಿರ್ತಕ್ಕಂಥ ಪ್ರತಿಯೊಂದು ಪದಾರ್ಥಗಳು, ವಸ್ತುಗಳು ಕೂಡ ಕಾಸ್ಟ್ಲಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೆ ಇಲ್ಲಿ ಎಲ್ಲರಿಗೂ ಗೊತ್ತಿಲ್ಲದೆ ಇರತಕ್ಕಂತಹ ಒಂದು ವಿಷಯ ಏನಂದರೆ, ಮದುವೆ ಆಗೋದಕ್ಕೂ ಮುಂಚೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದನ್ನು ಕೇಳ್ಕೋಬೇಕು, ಮುಂದೆ divorce ತೊಗೊಂಡ್ರೆ ನಿನಗೆ ಎಷ್ಟು ಅಂತ ಹೇಳಿಬಿಟ್ಟು. ಯಾಕೆಂದರೆ ಪರಿಸ್ಥಿತಿ ನಮ್ಮೆಲ್ಲರಿಗೂ ಗೊತ್ತಿದೆ, ಬಹಳಷ್ಟು divorce ಕೇಸ್ಗಳಾಗ್ತಾಯಿದೆ. ಆ ಡೈವೋರ್ಸಲ್ಲಿ ಅವರು ಕೇಳ್ತಿರ್ತಕ್ಕಂಥದ್ದು, ಕಳೆದ ವಾರವಷ್ಟೇ ಒಂದನ್ನು ನೋಡಿದ್ವಿ, 6,16,137 ರೂಪಾಯಿಗಳನ್ನ ಒಂದು ನನಗೆ ಪರಿಹಾರವಾಗಿ ಬೇಕು ಪ್ರತಿ ತಿಂಗಳು ಅಂತ ಹೇಳಿಬಿಟ್ಟು ಕೇಳಿದ್ದನ್ನು. ಆದರೆ ಈಗ ಇಲ್ಲಿ ಅಂತಹದ್ದೇ ಒಂದು ಕೇಸು ಅದೇ highcourt ನಲ್ಲಿ ಅದೇ ಪೀಠದಲ್ಲಿ ಮತ್ತೆ ಬಂದಿದೆ. ಅದು ಏನು ಅಂದರೆ, ಅದರ ಬಗ್ಗೆ ಒಂದು ನಿಮ್ಮ ಏನು ಅಂತ ಹೇಳಿಬಿಟ್ಟು ಒಂದು ವಿವರಿಸ್ತಾ ಹೋಗ್ತೀನಿ. ಈ divorce ಬಳಿಕ ಗಂಡಸರ ಜೀವನ ಅಂದ್ಕೊಂಡಷ್ಟು ಸುಲಭ ಏನಾಗಿರಲ್ಲ ಬಿಡಿ, ಅದು ಬೇರೆ ವಿಷಯ. ಏನಂದರೆ ಮದುವೆ ಆದಾಗ ಒಂದು ತರಹದ ಜೀವನ ಇದ್ದರೆ, ಇನ್ನು divorce ಆದಮೇಲೆ ಇನ್ನೂ ಕಷ್ಟದ ಜೀವನ. ವಿಚ್ಛೇದನದ ಬಳಿಕ ಮಾಜಿ ಪತ್ನಿ ಮತ್ತು ಮಕ್ಕಳ ಖರ್ಚು ಏನಿದೆ, ಈ ಖರ್ಚು ವೆಚ್ಚಗಳನ್ನ ಆತನೇ ನೋಡ್ಕೊಳ್ಬೇಕಾಗತ್ತೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ ರೀ. ಹೀಗಿದ್ರೂ ಕೆಲವೊಬ್ಬ ತಂದೆಯರಿಗೆ ತಮ್ಮ ಮಕ್ಕಳ ಜೊತೆ ಸಮಯ ಅಂತೂ ಕಳೆಯೋದಕ್ಕೆ ಸಿಗೋದೇ ಇಲ್ಲ, ಅವಕಾಶ ಇರೋದು ಇಲ್ಲ. ಯಾಕೆ ಅಂದರೆ ಅಲ್ಲಿ ಹೆಣ್ಣು ಮಕ್ಕಳ ಪಾತ್ರ ಅತಿ ಹೆಚ್ಚಾಗಿರುತ್ತೆ. ಇಲ್ಲೊಂದು ಅಂಥದ್ದೇ ಘಟನೆ ಪ್ರಕರಣ ಬೆಳಕಿಗೆ ಬಂದಿದ್ದು, ಮಾಜಿ ಹೆಂಡತಿ ಮಕ್ಕಳಿಗೆ ತಿಂಗಳಿಗೆ ಲಕ್ಷ ಲಕ್ಷ ಪಾವತಿ ಮಾಡಿದ್ರು. ಪಾಪ ತಂದೆ ಆದವನಿಗೆ ಮಕ್ಕಳೊಂದಿಗೆ ಸರಿಯಾಗಿ ಒಂದು ಗಂಟೆ ಕೂಡ ಕಳೆಯೋಕೆ, ಸಮಯ ಕಳೆಯೋಕೆ ಅವಕಾಶನೇ ಸಿಗ್ತಿಲ್ವಂತೆ. ಬೇಸರ ಮಾಡಿಕೊಂಡ ಈ ಅಸಹಾಯಕ ತಂದೆ ಏನಿದ್ದ, ಈತ ಕರ್ನಾಟಕ highcourt ಗೆ ಮೊರೆ ಹೋಗಿ ದಯವಿಟ್ಟು ನನ್ನ ಮಕ್ಕಳ ಜೊತೆ ಸಮಯ ಕಳೆಯಲು ಒಂದು ಅವಕಾಶ ಕೊಡಿ ಅಂತ ಹೇಳಿಬಿಟ್ಟು ನ್ಯಾಯಾಧೀಶರ ಮುಂದೆ ಪರಿಪರಿಯಾಗಿ ಬೇಡ್ಕೊಂಡಿದ್ದಾರೆ. ಮಕ್ಕಳ ತಂದೆ ಹಾಗೆ ಈ ಮಕ್ಕಳ ತಂದೆ ಏನಿದ್ರು ಮಕ್ಕಳ ಜೊತೆ ಸಮಯ ಕಳೆಯೋಕೆ ಅವಕಾಶ ಕೊಡಿ ಅಂತ highcourt ಗೆ ಹೋಗಿದ್ದಲ್ಲದೆ ಆ ವ್ಯಕ್ತಿ ತಿಂಗಳ ಸಂಪಾದನೆ 3,90,000. ಆದರೆ ಅದರಲ್ಲಿ ಆ ವ್ಯಕ್ತಿ 2,35,000 ಹೆಂಡತಿ ಮತ್ತು ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಇನ್ನು 65,000 ಮನೆ ಬಾಡಿಗೆ, ಆತನ ಮನೆ ಬಾಡಿಗೆಯನ್ನು ಪಾವತಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ಅದರ ಜೊತೆಗೆ ನಾವಿಲ್ಲಿ ಇನ್ನೊಂದಷ್ಟು ವಿಷಯಗಳನ್ನ ನೋಡ್ತಾ ಹೋಗೋಣ. ಒಟ್ಟು ಮಾಜಿ ಪತ್ನಿ ಏನಿದ್ರು divorce ತಗೊಂಡಿರೋರು, ಈಕೆಗೆ ಈ ವ್ಯಕ್ತಿ ಈ ಒಂದು ವರ್ಷದಲ್ಲಿ ಕೊಟ್ಟಿರುವಂಥ ಸಾರಿ 3.15 ಕೋಟಿ ಹಣ. ಇಷ್ಟೆಲ್ಲ ಖರ್ಚು ವೆಚ್ಚ ನೋಡಿಕೊಂಡ್ರು ಆ ತಂದೆಗೆ ಆ ಮಕ್ಕಳ ಜೊತೆ ಸಮಯ ಕಳೆಯೋಕೆ ಅವಕಾಶನೇ ಕೊಡ್ತಿಲ್ವಂತೆ ಮಾಜಿ ಪತ್ನಿ. ಇದಕ್ಕಾಗಿ ಅವರು highcourt ನ ಮೊರೆ ಹೋಗಿದ್ದಾರೆ. ಅಸಹಾಯಕ ತಂದೆ ಹಾಗೆ ಮಾಜಿ ಪತ್ನಿಯ ವಕೀಲರು ವಾದ ಮಂಡಿಸಿದ್ರು. 1.5 ಲಕ್ಷ ಹೆಂಡತಿಯ ಮನೆ ಬಾಡಿಗೆನೆ ಕಟ್ತಾ ಇದ್ದಾನೆ ಈತ.
ಗೊತ್ತಿಲ್ಲ ಅದು ಹೇಗೆ ಕಟ್ತಾ ಇದ್ದಾನೆ, ಯಾತಕ್ಕೆ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿನೇ ಹೇಳಿದ್ದಾರೆ. ಆದರೆ ಆತನ ಮನೆ ಬಾಡಿಗೆ ಏನಿದೆ, ಆತನದ್ದು 65,000ದ ಮನೆ. ಆತ ಇರ್ತಕ್ಕಂಥದ್ದು ಹೆಬ್ಬಾಳದಲ್ಲಿ, ಹೆಂಡತಿ ಇರ್ತಕ್ಕಂಥದ್ದು ವೈಟ್ ಫೀಲ್ಡ್ನಲ್ಲಿ. ಆದರೆ ನನಗೆ ಮಕ್ಕಳ ಮುಖ ನೋಡೋದಕ್ಕೆ ಅವಕಾಶನೇ ಇಲ್ಲ, ದಯವಿಟ್ಟು ಶನಿವಾರ ಮತ್ತು ಭಾನುವಾರ ಮಕ್ಕಳ ಜೊತೆ ಹೆಚ್ಚು ಸಮಯ ಕಳೆಯೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಕೇಳಿದ್ದಾರೆ. ಇದಕ್ಕೆ ಒಪ್ಪಿಗೆಯನ್ನು ನೀಡಿದ ನ್ಯಾಯಾಧೀಶರು ಶನಿವಾರ ಮತ್ತು ಭಾನುವಾರ 3ರಿಂದ 7 ಗಂಟೆಯವರೆಗೆ ಮಕ್ಕಳನ್ನು ನೋಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮೊದಲಿಗೂ ಪ್ರತಿ ವಾರ 2 ಗಂಟೆಗಳ ಕಾಲ ಅವಕಾಶ ಇರ್ತಿತ್ತು. ಆಗ ಆ ಏನು ಮಾಜಿ ಪತ್ನಿ ಕೂಡ ಆ ಮಕ್ಕಳ ಜೊತೆ ಬರ್ತಿದ್ರು. ಹಾಗಾಗಿ ಸ್ವಲ್ಪ ಅವರಿಗೆ ಕಷ್ಟ ಆಗ್ತಿತ್ತು ಅಂತ ಹೇಳಿಬಿಟ್ಟು ಅವರು highcourt ನಲ್ಲೂ ಕೂಡ ವಿವರಿಸಿದ್ರು. ಯಾಕೆಂದರೆ ಕುತ್ಕೊಂಡಾಗ ನಾನು ಫ್ರೀಡಮ್ ಆಗಿ ಮಕ್ಕಳ ಜೊತೆ ಮಾತಾಡೋದಕ್ಕಾಗಲ್ಲ, ಹಾಗಾಗಿ ಅಂತ ಹೇಳಿಬಿಟ್ಟು ಅದಕ್ಕಾಗಿ highcourt ಹೇಳಿದೆ, ಅವರು ಇರುವ ಜಾಗಕ್ಕೆ ಹೋಗಿ ಮಕ್ಕಳಿರುವ ಜಾಗಕ್ಕೆ 3ರಿಂದ 7 ಗಂಟೆಯವರೆಗೆ ಶನಿವಾರ ಮತ್ತು ಭಾನುವಾರ ನೀವು ಮಕ್ಕಳ ಜೊತೆ ಇರಬಹುದು, ಆ ಸಮಯದಲ್ಲಿ ತಾಯಿ ಇರಬೇಕಾಗಿಲ್ಲ ಅಲ್ಲಿ ಮಕ್ಕಳ ಜೊತೆ ಅಂತ ಹೇಳಿಬಿಟ್ಟು highcourt ತಿಳಿಸಿದೆ. ಇದು ಆಗಸ್ಟ್ 24ನೇ ತಾರೀಕು ಯಾವುದೋ ಒಂದು ಇದರಲ್ಲಿ ಏನು ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ವೈರಲ್ ಆಯಿತು, ಟ್ವಿಟರಲ್ಲಿ, ಇನ್ಸ್ಟಾದಲ್ಲಿ ಕೆಲವೊಂದು ಕಡೆ ವೈರಲ್ ಆಯಿತು. ಇದಕ್ಕೆ ಕೆಲವರು ಏನೆಲ್ಲ ಹೇಳಿದರು ಅಂದರೆ, ಒಂದು ಕಮೆಂಟ್ಸ್ನಲ್ಲಿ ಪರಿಹಾರ ಕೊಟ್ಟರು ಮಕ್ಕಳ ಜೊತೆ ಸಮಯ ಕಳೆಯೋಕ್ಕೆ ತಂದೆ ಬೇಡ ಅಂತ ಪರಿಸ್ಥಿತಿ ಇವಾಗ ಬಂದು ಹೋಗಿದೆ, ಹೆಣ್ಣುಮಕ್ಕಳದ್ದೇ ದರ್ಬಾರು ಅನ್ನೋ ರೀತಿಯಲ್ಲಿ ಹೆಣ್ಣುಮಕ್ಕಳು ನಡ್ಕೊಳ್ತಾ ಇದ್ದಾರೆ ಅಂತ. ಇನ್ನೊಬ್ಬರು ಹೇಳಿದರು, divorce ತುಂಬಾ ದುಬಾರಿ ಆಗಿದೆ ಸರ್, ಅದೆಲ್ಲ ಬಿಟ್ಬಿಡಿ, ಸುಮ್ಮನೆ ಯಾಕೆ ಮದುವೆ ಅಂತ. ಇನ್ನೂ ಒಬ್ಬರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಮೆಂಟ್ಸ್ನಲ್ಲಿ ಹೇಳಿದ್ದನ್ನು ನಾನು ಗಮನಿಸ್ತಾ ಇದ್ದೆ. ಹೆಣ್ಣು ಮಕ್ಕಳನ್ನು ಮದುವೆ ಆದರೆ ನಮ್ಮ ಜೀವನ ಹೀಗೆ ಅಂತ ಹೇಳಿಬಿಟ್ಟು ಪದೇ ಪದೇ ಗೊತ್ತಾಗ್ತಾ ಇದೆ. ಹೆಣ್ಣು ಮಕ್ಕಳನ್ನು ಬಹಳಷ್ಟು ಹುಷಾರಾಗಿ ನೋಡಿ ಮಾಡಿ ಏನೇ ಆದ್ರೂ ಮದುವೆ ಆಗಬೇಕಾಗತ್ತೆ. ಆದರೂ ಕೂಡ ಕೆಲವೊಮ್ಮೆ ಜೀವನವನ್ನು ನಾವು ಹೇಳೋದಕ್ಕೆ ಆಗಲ್ಲ. ಹೆಣ್ಣು ಮಕ್ಕಳ ಈ ಪರಿಸ್ಥಿತಿ ಮನಸ್ಸೇನಿದೆ ಇದು ಕೋತಿಯ ರೀತಿ ಆಗಿಬಿಟ್ಟಿದೆ ಅಂತ. ಆದರೆ ಇದೊಂದು ಘಟನೆ ಏನಿದೆ, ಇದು ಡಿಸೆಂಬರ್, ಈ ತಂದೆ ಏನಿದ್ದಾರೆ, ಈ ತಂದೆ ಮಕ್ಕಳನ್ನು ನೋಡಿದ್ದು ಕೊನೆಯದಾಗಿ, ಅವರ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿದ್ದು ಡಿಸೆಂಬರ್ 2022ರಲ್ಲಿ ಕೊನೆಯದಾಗಿ ಅಂತ. ಇನ್ನು ಪ್ರತಿದಿನ ಅರ್ಧ ಗಂಟೆ ನೋಡೋದಕ್ಕೆ ಅವಕಾಶ ಇತ್ತು. ಆದರೆ ಈ ವ್ಯಕ್ತಿ ಡ್ಯೂಟಿಯನ್ನು ಮುಗಿಸಿಬಿಟ್ಟು ನಾನು ಹೋಗಿ ಪ್ರತಿದಿನ ನೋಡೋದಕ್ಕಾಗಲ್ಲ, ಅರ್ಧ ಗಂಟೆ ಪ್ರತಿದಿನ ಹೋದರೂ ಅರ್ಧ ಗಂಟೆ ನನಗೆ ಟೈಮನ್ನು ಸ್ಪೆಂಡ್ ಮಾಡಿದ್ದು ಏನೂ ಅನಿಸಲ್ಲ, ಒಳಗೆ ಹೋಗಿ ಹೊರಗೆ ಬರೋದಕ್ಕೆ ಸಮಯ ತುಂಬ ತೆಗೆದುಕೊಳ್ಳುತ್ತೆ. ಹಾಗಾಗಿ ದಯವಿಟ್ಟು ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂದಾಗ highcourt ಕೂಡ ಈಗ ತೀರ್ಪನ್ನು ಕೊಟ್ಟಿದೆ. ಗೊತ್ತಿಲ್ಲ ಗಂಡು ಮಕ್ಕಳ ಜೀವನ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ, ಒಂದು ವರ್ಷಕ್ಕೆ ಈ ವ್ಯಕ್ತಿ ಮಕ್ಕಳ ಫೀಸನ್ನು ಕೂಡ 12ರಿಂದ 13 ಲಕ್ಷ ಫೀಸನ್ನು ಕಟ್ಟಿದ್ದಾರೆ. ಅದನ್ನು ಬಿಟ್ಟು ಹೆಂಡತಿಯ ಮನೆಗೆ ಇರೋ ಮನೆಗೆ 1.5 ಲಕ್ಷ ಬಾಡಿಗೆಯನ್ನು ಕಟ್ತಾ ಇದ್ದಾರೆ.
ಇನ್ನು ಅದನ್ನು ಬಿಟ್ಟು ಇನ್ನೊಂದು 80,000 ಖರ್ಚಿಗೆ ಅಂತ ಕೊಡ್ತಾ ಇದ್ದಾರೆ. ಆತನಿಗೆ ಬರ್ತಕ್ಕಂತಹ 3,90,000ದಲ್ಲಿ ಸುಮಾರು 2,35,000 ಹೆಂಡತಿಗೆ ಕೊಟ್ಟು ಪರಿಹಾರವಾಗಿ ಮಕ್ಕಳ ಫೀಸನ್ನು ಕೂಡ ಈತನೇ ಕಟ್ತಾ ಇದ್ದಾನೆ. ಗೊತ್ತಿಲ್ಲ, ಅದನ್ನು highcourt ನಲ್ಲಿ ನ್ಯಾಯಾಧೀಶರು ಕೂಡ ಕೇಳಿದರು, ನೀವು ಕಟ್ಟಿರೋದಕ್ಕೆಲ್ಲ ರಿಸಿಪ್ಟನ್ನು ಅವರು ತೆಗೆದುಕೊಂಡು ಹೋಗಿ ಕೊಟ್ಟಿದ್ದಾರೆ, ಆಮೇಲೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿರೋದಕ್ಕೂ ಕೂಡ ಕೊಟ್ಟಿದ್ದಾರೆ. ಪತ್ನಿಯ ಏನು ವಕೀಲರಿದ್ದರು ಅವರು ಕೂಡ ಕೇಳ್ತಾಯಿದ್ರು, ಅದನ್ನು ಸುಮ್ಮನೆ ಕೊಟ್ಬಿಟ್ರೆ ಡಾಕ್ಯುಮೆಂಟ್ಸ್ ಆಗಲ್ಲ, ಅದನ್ನು ಯಾರು ಬೇಕಾದ್ರೂ ರೆಡಿ ಮಾಡ್ಬೋದು ಅಂತ. ನ್ಯಾಯಾಧೀಶರು ಅದಕ್ಕೆ ಹೇಳಿದರು, ಇದೆಲ್ಲ ಒರಿಜಿನಲ್ ಅನಿಸುತ್ತೆ, ನಿಮಗೆ ಡೌಟ್ ಇದ್ದರೆ ಅದು ಸರಿ ಇಲ್ಲ ಅಂತ ಹೇಳಿಬಿಟ್ಟು, ನನಗೆ ಒರಿಜಿನಲ್ ಅನಿಸಿದೆ, ನಿಮಗೆ ಸರಿ ಇಲ್ಲ ಅನಿಸಿದರೆ ನೀವು ಅದನ್ನು ಪ್ರೂವ್ ಮಾಡಿ ಅಂತ ಅಂದರು. ಇದೆಲ್ಲವೂ ಯಾಕೆಂದರೆ ಬ್ಯಾಂಕ್ನಲ್ಲಿ ಸ್ಟೇಟ್ಮೆಂಟ್ ಸುಮ್ಮ ಸುಮ್ಮನೆ ಬರಲ್ಲ, ಸುಮ್ಮ ಸುಮ್ಮನೆ ಅದನ್ನು ಅವರು ರೆಡಿ ಮಾಡಿ ಕೊಡೋದಕ್ಕಾಗಲ್ಲ ಬ್ಯಾಂಕಲ್ಲಿ, ಅದು ಹೇಗಿದೆ ಯಥಾವತ್ತಾಗಿ ಕೊಡಬೇಕಾಗತ್ತೆ ಅಂತ. ಹಾಗಾಗಿ ಗೆಳೆಯರೆ, ಎಲ್ರಿಗೂ ಗೊತ್ತಿರಬೇಕಾಗಿರುವಂಥ ವಿಷಯ ಒಂದೇ, ಇನ್ನು ಮುಂದೆ ಯೋಚನೆ ಮಾಡಬೇಕಾಗಿದೆ ಏನೋ ಗೊತ್ತಿಲ್ಲ. ಗಂಡು ಮಕ್ಕಳು ಮದುವೆ ಆಗುವಾಗ ಇವರನ್ನು ಹೇಗೆ ಮುಂದೆ ಎಷ್ಟು ಕಾಸ್ಟ್ಲಿ ಇವರ ದುನಿಯಾ, ಹಾಗೆ ಇವರ ವಿಚಾರಗಳೇನು, ಇವರ ವ್ಯವಸ್ಥೆಗಳೇನು, ಇವರ ಆಲೋಚನೆಗಳೇನು, ಈಕೆ divorce ಗೆ ಹೋದರೆ ಮುಂದೆ ಏನನ್ನು ತೆಗೆದುಕೊಳ್ತಾರೆ. ಯಾಕೆಂದರೆ ಬಹಳಷ್ಟು ಜನರ ಜೀವನಗಳನ್ನ ನಾನು ನೋಡ್ತಾ ಇದ್ದೇನೆ. ಅವರ ಮಕ್ಕಳನ್ನು ನೋಡೋದಕ್ಕೆ ಕೆಲವೊಮ್ಮೆ ತಾಯಂದಿರು ಬಿಡೋದಿಲ್ಲ, ಅಂದರೆ ತಂದೆಗೆ, ಅಥವಾ ತಂದೆಯನ್ನು ನೋಡಬಾರ್ದು ಅಂತ ಮಕ್ಕಳಿಗೆ ಆಜ್ಞೆಯನ್ನು ಮಾಡ್ತಾರೆ, ಇಲ್ಲ ತಂದೆಯ ಮೇಲೆ ಬೇರೆ ಕೆಟ್ಟ ಅಭಿಪ್ರಾಯವನ್ನು ಮೂಡಿಸುವಂಥದ್ದು ಇದು ಸರ್ವೇ ಸಾಮಾನ್ಯವಾಗಿ ಕಾಣಿಸ್ತಾ ಇದೆ ನಮಗೆ, ನಮ್ಮ ಕಣ್ಣು ಮುಂದೆನೂ ಕೂಡ ಬಹಳಷ್ಟು ಸಲ ಕಾಣಿಸುತ್ತೆ. ಅದನ್ನು ನೋಡಿದಾಗ ಏನನ್ಸುತ್ತೆ ಒಮ್ಮೊಮ್ಮೆ ಅಂದರೆ, ಈ ರೀತಿಯಾದಂತಹ ಪರಿಸ್ಥಿತಿಗಳು ಜೀವನಗಳು ಗಂಡು ಮಕ್ಕಳಿಗೆ ಬೇಕಾ? ಬೇಕಾಗಿದ್ದರೂ ಕೂಡ ಈ ಥರ ಬದುಕಬೇಕಾ? ಇಲ್ಲ ಸುಮ್ಮನೆ ಕೆಲವರು ಹೇಳೋ ಹಾಗೆ, ಅಯ್ಯೋ ಮದುವೆ ಮಾಡ್ಕೊಂಡು ಯಾಕಪ್ಪ ಒದ್ದಾಡೋದು, ಸುಮ್ಮನೆ ಆರಾಮಾಗಿದ್ದೀನಿ ಇವಾಗಲೂ, ಮುಂದೆನೂ ಇದೇ ಥರ ಇರಬೇಕು ಅಂತ ಯೋಚನೆ ಮಾಡ್ತಾರಲ್ಲ, ಆ ಥರ ಇರಬೇಕಾ ಗೊತ್ತಿಲ್ಲ. ಅದನ್ನು ಅವರವರ ವಿವೇಚನೆ, ಅವರವರ ನಿರ್ಧಾರಕ್ಕೆ ಬಿಟ್ಟಿದೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು divorce ಕೇಸ್ಗಳು ಈ ರೀತಿಯಾಗಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಪರಿಹಾರವನ್ನು ಕೇಳ್ತಕ್ಕಂತಹ ವಿಷಯಕ್ಕೆ, ಅಂದರೆ ರೂಟಿಗೆ ಇಳಿದು ಬಿಟ್ಟಿದ್ದಾರೆ ಹೆಣ್ಮಕ್ಳು. ನಾವು ಬಹಳಷ್ಟು ಕೇಸ್ನ ನೋಡಿದರೆ ಎಲ್ಲರೂ 1.5 ಲಕ್ಷ, 2 ಲಕ್ಷ, 3 ಲಕ್ಷ, 6 ಲಕ್ಷ ಈ ತರಹದ ಒಂದು ಪರಿಹಾರವನ್ನು ಕೇಳ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಅಂದರೆ ಮದುವೆ ಆಗುವುದು, divorce ನ್ನು ತೆಗೆದುಕೊಳ್ಳೋದು, ತೆಗೆದುಕೊಂಡ ನಂತರ ಇವರು ಪರಿಹಾರವಾಗಿ 1 ವರ್ಷ 2 ವರ್ಷದಲ್ಲಿ ತೆಗೆದುಕೊಂಡು ಪರಿಹಾರವಾಗಿ ನನಗೆ ಇಷ್ಟನ್ನು ಕೊಡಿ ಅಂತ ಹೇಳ್ತಾರೆ. ಯಾವ ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಜೀವನವನ್ನು ಹಾಳು ಮಾಡಿದೆ ಅಂತ ಹೇಳಿಬಿಟ್ಟು ಎಲ್ಲಿ ಯಾರಿಗೆ ಪರಿಹಾರವನ್ನು ಕೊಟ್ಟಿದ್ದಾರೆ ಇದುವರೆಗೆ ಅದು ಗೊತ್ತಿಲ್ಲ. ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ವಾ ಗೊತ್ತಿಲ್ಲ. ಅದನ್ನು ಯಾವುದಾದ್ರೂ, ಯಾಕೆಂದರೆ ಒಂದು ಜಡ್ಜ್ಮೆಂಟನ್ನು ನಾನು ನೋಡಿದ್ದೆ, ಅದರ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you very much.